ರಘುರಾಮ ಬಲ್ಲಾಳ್ ದೇವಸ್ಥಾನದ ಚೇರ್ಮನ್, ಮುಂಡೋರ್ ಶ್ರೀ ಕ್ಷೇತ್ರದ ಚೇರ್ಮನ್. ನಮ್ಮ ಕಾರಡ್ಕ ಅರಮನೆಯ ಇವತ್ತು ಶಿಲಾನ್ಯಾಸವನ್ನು ನಾವು ಇವತ್ತು ನೆರವೇರಿಸಿದ್ದೇವೆ. ನಮ್ಮ ಊರ ಸಮಸ್ತ ಬಂಧು ಭಗಿನಿಯರ ಸಹಕಾರದಿಂದ ಈ ಕಾರ್ಯಕ್ರಮವು ಬಹಳ ಒಳ್ಳೆಯ ರೀತಿಯಲ್ಲಿ ನಡೆದಿದೆ. ನಮಗೆ ನಮ್ಮ ಈ ಗ್ರಾಮದ ಎಲ್ಲ ಮುಖ್ಯ ಜನರನ್ನು ಸೇರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸಲಿಕ್ಕೆ ಅವರಿಗೆಲ್ಲ ಸಾಧ್ಯ ಆಗಿದೆ. ನಮ್ಮ ಈ ಅರಮನೆಯ ಕೆಲಸವು ಬಹಳ ಉತ್ತಮವಾಗಿ ನಡೆಯಲಿ. ನಮ್ಮ ಊರಿನ ಬಾಂಧವರು ಬಹಳ ಉತ್ಸುಕರಾಗಿದ್ದಾರೆ. ಅವರೆಲ್ಲರಿಗೂ ಇವತ್ತು ಬಂದು ಸೇರಿದಂಥ ಎಲ್ಲ ಭಕ್ತ ಜನರಿಗೆ ಶುಭವನ್ನು ಹಾರೈಸಿಕೊಂಡು ನಮ್ಮ ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ ಎಂದು ಆಶಿಸ್ತೇನೆ.
ഉള്ളവർ ബന്ധം കാരಡ್ಕ വീടിൻ്റെ ബല്ലാക്ക രാജന്മാർക്കും ആദൂർ മിത്തപൂട് ഷടങ്കന്മാർക്കുള്ള ഒരു ബന്ധം അത് എത്രയോ കാലങ്ങളായിട്ട് അങ്ങനെ നിന്നിട്ടുണ്ടായിരുന്നു. ഇപ്പോൾ പ്രശ്നചിന്തനയിൽ ആ കാര്യങ്ങളെല്ലാം വന്നു വന്നിട്ടാകുമ്പോഴേക്ക് അവർ ആ കൊട്ടാര നിർമ്മാണത്തിനിപ്പോൾ പ്രാരംഭ മുഹൂർത്തത്തിന് തുടങ്ങിനി. അപ്പോൾ ഞങ്ങൾ ഒരുകായിട്ട് അവരെ മന്ത്രികളായിട്ട് ആസ്ഥാന വിദ്വാംസരായിട്ടുണ്ടായതെന്ന് പറയുന്നത് ചരിത്ര. അതുപോലെ അവർ വന്നിട്ട് ഞങ്ങളിന്ന് ക്ഷണിച്ചു. ആ ഗൗരവത്തോടെ ഞങ്ങൾ വന്നു. വന്നിട്ട് ആ ഈ ഇനി മുതൽ ഇവിടെ നടക്കേണ്ട ആ കൊട്ടാരത്തിൻ്റെ ശിലാന്യാസ കാര്യ കാര്യങ്ങൾ, അതുപോലെ തന്നെ ഇനി നടക്കേണ്ട അതിൻ്റെ ആ പണികൾ അതിശീഘ്രത്തിൽ ആ ദേവൻ്റെ അനുഗ്രഹം കൊണ്ട് ആ കൊട്ടാര നിർമ്മാണമായിട്ട് അവരാ രാജപട്ടാഭിഷേകം നടത്തേക്ക് ദേവൻ്റെ സമ്പൂർണ്ണ അനുഗ്രഹ പ്രാപ്തിയാണെന്ന് ഞങ്ങൾ ആ ദേവനോട് പ്രാർത്ഥിച്ചു.
ಕರ್ನೂರು ಮಠದ ಕಲ್ಲೂರಾಯರು ಮಾತನಾಡೋದು. ಕರ್ನೂರು ಮಠದ ರಾಜಭುವನೇಶ ಕಲ್ಲೂರಾಯ ಕಲ್ಲೂರು ಕರ್ನೂರು ಮಠದ ಕಲ್ಲೂರಾಯರಿಗೆ ಮತ್ತೆ ಈ ಜಾಗವನ್ನು ಆಳಿದಂತ ಕಾರಡ್ಕ ಮತ್ತೆ ಕುಂಟಾರನ್ನು ಕೇಂದ್ರವಾಗಿಸಿಕೊಂಡು ಆಳಿದಂತ ಬಲ್ಲಾಳರ ಕುಟುಂಬಕ್ಕೆ ಸಂಬಂಧವಿದೆ. ತುಂಬಾ ಇದಾಗಿ ಕರ್ನೂರು ಮಠದಲ್ಲಿ ಆ ದುರ್ಗೆ ನೆಲೆ ನೆಲೆಗೊಂಡಿದ್ದಾಳೆ. ಮುಂದಕ್ಕೆ ಈ ಕಾರಡ್ಕ ಬಲ್ಲಾಳರು ಕಾರಡ್ಕ ಮತ್ತೆ ಕುಂಟಾರು ಮತ್ತೆ ಅನ್ನು ಕೇಂದ್ರವಾಗಿಟ್ಟುಕೊಂಡು ಆಳಿದಂತಹ ಬಲ್ಲಾಳರುಗಳು. ಈ ಬಲ್ಲಾಳರುಗಳು ಈ ಸುತ್ತಮುತ್ತ ಇರುವಂತಹ ಆ ದೇವಸ್ಥಾನಗಳು, ಗುಡಿ ಗೋಪುರಗಳನ್ನು ಕಟ್ಟಿ ನಮ್ಮ ಆರಾಧನೆಗೆ ಈಗಿನ ಕಾಲದ ಆರಾಧನೆ ಅನುಕೂಲ ಮಾಡಿಕೊಟ್ಟಂತ ಬಲ್ಲಾಳರುಗಳು. ಕ್ರಮೇಣವಾಗಿ ಅವರ ಇದು ಆ ಸಂತತಿಗಳು ಕ್ಷಯವಾಗಿ ಅರಮನೆ ಅವರ ಇದೆಲ್ಲ ಕುಟುಂಬ ನಾಶವಾಗಿ ನಾಶವಾಗಿ ಹೋಯಿತು. ಆದಾಗ ನಾಶವಾದ ಸಮಯದಲ್ಲಿ ಅವರ ಆ ದೇವರನ್ನು ಕೊಂಡು ಕರ್ನೂರು ಮಠದಲ್ಲಿ ಭದ್ರವಾಗಿ ಇಟ್ಟಿದ್ದಾರೆ. ಕರ್ನೂರು ಮಠದಲ್ಲಿ ಅವರ ದೇವರು ಇದ್ದಾರೆ, ನೆಲೆ ನೆಲೆಸಿದ್ದಾರೆ. ಮುಂದಕ್ಕೆ ಬಲ್ಲಾಳರ ಅರಮನೆ ಈ ಕಾರಡ್ಕ ಜಾಗದಲ್ಲಿ ಆದಾಗ ಆ ಅರಮನೆ ಆ ಕರ್ನೂರು ಮಠದಿಂದ ಆ ದುರ್ಗೆಯನ್ನು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಬಲ್ಲಾಳರುಗಳು ಆ ಪೂಜೆ ಮಾಡಲಿಕ್ಕೆ ಅನುಕೂಲವಾಗುವ ಹಾಗೆ ಆ ಅದನ್ನ ಭದ್ರವಾಗಿ ಕರ್ನೂರು ಮಠದಲ್ಲಿ ಇಟ್ಟಿ ಇಟ್ಟಿದ್ದಾರೆ. ಈ ಕರ ಕಾರಡ್ಕದಿಂದ ಕಾರಡ್ಕ ಕುಂಟಾರದಿಂದ ಈಗಿನ ಪಡುಮಲೆವರೆಗೆ ಈ ಬಲ್ಲಾಳರುಗಳು ನಮ್ಮನ್ನು ಆಡ್ತಾ ಇದ್ರು. ಗುಡಿಗೋಪುರಗಳನ್ನು ಕಟ್ಟಿ ನಮಗೆ ಅನುಕೂಲವಾಗಿ ಆರಾಧನೆ ಮಾಡುವಂತಹ ಸ್ಥಳಗಳನ್ನೆಲ್ಲ ನಿರ್ಮಿಸಿದ ಬಲ್ಲಾಳರು ಇವಾಗ ಚಿತ್ರ ಚಿತ್ರವಾಗಿ ಬೇರೆ ಬೇರೆ ಕಡೆ ನೆ- ನೆಲೆಸಿದ್ದಾರೆ. ಈ ಈ ಅರಮನೆಯ ಕಾರಣದಿಂದ ಒಟ್ಟಾಗಿ ಇಲ್ಲಿ ಅವರ ದುರ್ಗೆಯನ್ನು ಆರಾಧನೆ ಮಾಡುವಂತ ಅನುಕೂಲವನ್ನು ಆ ಮಹಾಗಣಪತಿ ದುರ್ಗಾ ಪರಮೇಶ್ವರಿ ಗೋಪಾಲಕೃಷ್ಣ ಪೂರ್ಣ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥಿಸುತ್ತ ನನ್ನ ಎರಡು ಮಾತನ್ನು ಇಲ್ಲಿಗೆ ಮುಗಿಸುತ್ತೇನೆ.